ಸಮಂಜಸ.
ಆ ನಾನ್ಯಾರು?
ನೀನೇ ನಮ್ಮ ಮಕರ.
ಆ ಮಗ
ಮುರಾರಿ ಮುರಾರಿ ಮಿತ್ರ.
ನಾವು ಮುರಾರಿ, ನೀ ದಡ್ಡ ಪರಾರಿ.
ಇಲ್ಲ ಏ, ನಿನ್ನನ್ನು ಆಗಾಗ ಆಗಾಗನೇ ನಾನು ಕೆಲವೊಂದು ಸಂದರ್ಭದಲ್ಲಿ ನೀನು ಬೇಡದಿದ್ದನ್ನು ಹೇಳಿದಾಗ ನಿನ್ನನ್ನು ಹಾಗೆ ಹೇಳುವುದುಂಟು ನಾನು.
ಆ ಸಂದರ್ಭದಲ್ಲಿ ಆ ಯಾರು ಬ್ಯಾಡ್ದಿದ್ದು ಹೇಳುದು?
ಅಲ್ಲ, ಹೇಳಿದಾಗ
ಒಂದು ಒಂದು ಕೊನೆಗೆ ನನ್ನೇ ವಾದಿ ಮಾಡುದಲ್ಲ ನೀನ.
ಮಿತ್ರ ಮಿತ್ರ ಇರ್ಲಿ ಬಿಡು.
ನನ್ನ ನಿನ್ನಲ್ಲಿ ಪರಿಭೇದ ಉಂಟ ಮರೆಯ.
ಆದ್ರೂ ಅದಕ್ಕೆ ಹೇಳಿದ್ದು, ದೊಡ್ಡವರಿಗೆ ಮಕ್ಕಳಾಗಿ ಹುಟ್ಟಬೇಕು.
ಆ ಏನು ಹುಟ್ಟಬೇಕು
ನಮಗೆ ಮೂಲವೇ ಗಟ್ಟಿ ಉಂಟು.
ಗಟ್ಟಿಯೇ.
ಕೆಲವರಿಗೆ ಹೇಳಬೇಕಂತ ಮನಸ್ಸಿದ್ರೆ ಹೇಳುವುದಕ್ಕೆ ಸಮಯ ಸಂದರ್ಭ ಸಿಗುವುದಿಲ್ಲ, ವಿಷಯವೂ ಇರುವುದಿಲ್ಲ.
ಹಾ ಇದೆಲ್ಲ ನಿನ್ನ ಭಾಗ್ಯ ಇದು.
ನಮಗೆ ಹಾಗೇನೋ, ನಮಗೆ ಹೇಳುವುದಕ್ಕೆ ವಿಶೇಷ ಬಹಳಷ್ಟು ಉಂಟು.
ಹಾ ಮತ್ತೆ ನಿಮ್ಮ ಅಪ್ಪ ಯಾರು?
ಏ ಸಗರ ಚಕ್ರವರ್ತಿಯೋ, ಏ ಸಾಗರ ಅಲ್ಲ ಪುಣ್ಯಾತ್ಮ, ಸಗರ ಚಕ್ರವರ್ತಿ.
ಹಾ ಅದೇ ಸಾಗರ. ಹಾ ಹಾ
ಅವನಿಗೆ ಎಷ್ಟು ಮಂದಿ ಮಕ್ಕಳು?
ಅರವತ್ತು ಸಾವಿರದ ಒಂದು.
ಅರವತ್ತು ಸಾವಿರದ ಒಂದರಲ್ಲಿ ನಾನು ಒಂದಾಗಿ ಇದ್ದವ.
ಹೌದೌದು.
ಏ ಅರವತ್ತು ಸಾವಿರದ ಬಲಾಢ್ಯ ಗಂಡು ಮಕ್ಕಳನ್ನು ಪಡೆದರು ನಮ್ಮ ತೀರ್ಥರೂಪರು.
ಹಾ ತೀರ್ಥರೂಪರು.
ಅವರೆಲ್ಲ ಬಲಾಢ್ಯರಾದರೆ ನಾನು ವಂಶೋದ್ಧಾರಕನಾಗಿ ವಿಜೃಂಭಿಸಿದವನಿದ್ದೇನೆ.
ಹಾ ಮತ್ತೆ ನಿನ್ನ ತಾಯಿ ಯಾರು?
ಏ ರಕ್ತಕೇಶಿ ನಿನ್ನ ತಾಯಿ ಕೇಶಿನಿ, ಕೇಶಿನಿ ಹಾಗೂ ಸಗರ ಚಕ್ರವರ್ತಿಯ ಗರ್ಭಾಂಬುದಿಯನ್ನು ಬೆಳಗಿದವರು.
ರಕ್ತಕೇಶಿ. ಕೇಶಿನಿ. ಹಾ ನೀನು ಹುಟ್ಟಿದ ಕ್ಷಣ ಈ ಪ್ರಪಂಚವೇ ಅಲ್ಲೋಲ
ಆ ಅಲ್ಲ ಅಲ್ಲ ಮಿತ್ರ, ಅದಕ್ಕೆ ಅಲ್ವೇನು ನನ್ನ ಅಪ್ಪನದ್ದು ಒಂದು ಮಾರ್ಗ ಆದ್ರೆ ನಮ್ಮದ್ದು ಮತ್ತೊಂದು ಮಾರ್ಗ.
ಹಾ ಏನು ನಿನ್ನದ್ದೇನು? ಅಪ್ಪನ ದಾರಿ ಹಿಡಿಬಾರ್ದು ಮಕ್ಕಳು,
ಅಪ್ಪನ ಆದರ್ಶವನ್ನೇ ನಾವು ಪಾಲಿಸುವವರಲ್ಲ.
ಯಾವ ಕಾರಣಕ್ಕೂ ಅಗತ್ಯ ಇಲ್ಲ.
ಅಪ್ಪನ ಆಚಾರ ವಿಚಾರ ಆದರ್ಶವನ್ನ ಯಾಕೆ ಪಾಲಿಸಲಿಲ್ಲ?
ನಾನೊಂದು ಮಾತು ಹೇಳ, ಯಾವ ಮಕ್ಕಳೇ ಆಗ್ಲಿ ಅಪ್ಪನ ಆದರ್ಶವನ್ನು ಪಾಲಿಸಬಾರ್ದು.
ಹ ಹ ಬಾಳದು.
ಅದು ಮಾಡಿದ್ರೆ ಅವನು ಸರ್ವನಾಶವೇ.
ಅಪ್ಪನಿಗೂ ಮಗನಿಗೂ ವ್ಯತ್ಯಾಸ ಗುರುತಿಸುವುದು ಕಷ್ಟ ಮಿತ್ರ.
ಹೌದೌದು. ಹಾ ಏನು
ಅದಕ್ಕೆ ಹೇಳುವುದು, ಯೋಗ ಇದ್ದವನಿಗೆ ಭಾಗ್ಯ ಇಲ್ಲ, ಭಾಗ್ಯ ಇದ್ದವನಿಗೆ ಯೋಗ ಇಲ್ಲ, ಆಯುಷ್ಯವೇ ಇಲ್ಲ
ಅದು ಎರಡು ಇದ್ರೆ ಒಂದೊಂದ್ಸರಿ ನಿನ್ ತಲೆಯಲ್ಲಿ ಒಳ್ಳೊಳ್ಳೆ ವಿಷಯ ಬರ್ತದೆ ಮರೆ.
ಮಿತ್ರ.
ಹಾ ಹಾ ಹಾ
ಏ ಒಂದೊಂದು ಬಾರಿ ಅಲ್ಲ, ಸದಾಕಾಲ ನೀನು ನನ್ನ ಜೊತೆಯಲ್ಲಿರುವಾಗ ನನ್ನನ್ನು ಪ್ರಚೋದಿಸಿದಾಗ ಶಬ್ದಗಳು ಉಲ್ಬಣಗೊಳ್ಳುತ್ತದೆ ಮಿತ್ರ.
ಹಾ ಹಾ
ಮಿತ್ರ, ಒಂದು ದೇಹದ ಎರಡು ಭುಜ ಇದ್ದ ಹಾಗೆ, ಒಂದು ಮುಖದ ಎರಡು ನೇತ್ರ ಇದ್ದ ಹಾಗೆ, ಒಂದು ಮರದ ಎರಡು ಕೊಂಬುಗಳಿದ್ದ ಹಾಗೆ, ಹಾಲು ನೀರು ಎರಕವಾದಂತೆ, ಹಾಲಿರಲ್ವ, ಹಾಲು ಮತ್ತೆ ನೀರು ಎರಕವಾದಂತೆ.
ನಾನು ನೀನು ಇದ್ದದ್ದಾದ್ರೂ ಹೇಗೆ ಮರೆಯ? ಭುಜ ಇದ್ದ ಹಾಗೆ, ನೇತ್ರ ಇದ್ದ ಹಾಗೆ, ಹಾ ಎರಡು ಕೊಂಬ, ಹಾ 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 ಹಾಲು ನೀರು ಹಾ ಹಾ ಅದರಲ್ಲಿ ಭೇದ ಇಲ್ಲ.
ಆಹಾ, ಆಟದಲ್ಲಿ, ಊಟದಲ್ಲಿ, ಕೂಟದಲ್ಲಿ, ಓಟದಲ್ಲಿ, ಪಾಠದಲ್ಲಿ, ನಿದ್ದೆಯಲ್ಲಿ, ಕುಳಿತುಕೊಳ್ಳಲ್ಲಿ.
ಹಾ ಹಾ ಆಟದಲ್ಲಿ, ಊಟದಲ್ಲಿ, ಊಟದಲ್ಲಿ, ಓಟದಲ್ಲಿ, ಪಾಠದಲ್ಲಿ, ಬಲಾತ್ಕಾರದಲ್ಲಿ.
ಹಾ, ಬಲಾತ್ಕಾರ ನಾನು ಮಾಡುವಾಗ ನನಗೆ ಪ್ರಚೋದನೆ ಕೊಡುವವನು ಬಿಟ್ಟರೆ ನೀನು ಒಂದು ದಿವಸ ಬಲಾತ್ಕಾರ ಮಾಡಿದ ದಾಖಲೆ ಇತಿಹಾಸ ಇಲ್ಲ.
ಎಂತ ಮಾಡುದು ಮರ?
ಆಗ್ಲಿಲ್ಲ ಬಿಡು ನಿನ್ನಲ್ಲಿ.
ಅದಲ್ಲ.